ನಮಸ್ಕಾರ ವೀಕ್ಷಕರೇ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶುಭ. ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವೆಲ್ಲ ನೋಡ್ರೋ ಹಾಗೆ ತಮ್ನೇಲಲ್ಲಿ 5000 ರುಪೀಸ್ ಪೆನ್ಷನ್ ಬರುತ್ತೆ ಎವ್ರಿ ಮಂತ್. ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಎಲ್ಲರಿಗೂ ಪೆನ್ಷನ್ ಬರೋವಂಥದ್ದು ಮಾಡಿದ್ದಾರೆ. ಇದು ಯಾರ್ಯಾರಿಗೆ ಅಂದರೆ ಕಾರ್ಮಿಕರಿಗೆ, ಮತ್ತು ದಿನ ಕೂಲಿ ಮಾಡೋರಿಗೆ, ಮತ್ತು ಸೆಲ್ಫ್ ಎಂಪ್ಲಾಯ್ಡ್ಗಳಿಗೆ ಈ ಥರ ತಿಂಗಳ ತಿಂಗಳ 5000 ರೂಪಾಯಿ, 1000ರಿಂದ 5000 ರೂಪಾಯಿ ತನಕ ಪೆನ್ಷನ್ ಅನ್ನೋದು ಬರಬೇಕು, ಈಸಿ ಆಗಬೇಕು ಲೈಫು. ಅದು 60 ವರ್ಷದ ಮೇಲೆಗೆ ಪೆನ್ಷನ್ ಅನ್ನೋದು ಸ್ಟಾರ್ಟ್ ಆಗಬೇಕು. ಇವಾಗ ಗೌರ್ಮೆಂಟ್ ಮತ್ತು ಪ್ರೈವೇಟ್ ಸೆಕ್ಟರಲ್ಲಿ ಹೆಂಗೆ PF ಅನ್ನೋದು ಬರುತ್ತೆ, ಹಾಗೆ ಇಂಥವ್ರಿಗೂ PF ಅನ್ನೋದು ಬರಬೇಕು ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಹೊಸ ಸ್ಕೀಮ್ ಬಂದಿದೆ. ಸೊ ಇದು ಹೆಂಗೆ ಅಪ್ಲೈ ಮಾಡಬೇಕು ಅಂತೆಲ್ಲ ಡೀಟೇಲಾಗಿ ಇವತ್ತು ಮಾತಾಡೋಣ. ಸೊ ಹೌದು ವೀಕ್ಷಕರೇ, ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಒಳ್ಳೆ ಸ್ಕೀಮ್ನ ಕೊಟ್ಟಿದ್ದಾರೆ. ಅದೊಂದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾರಿಗೆ? ಹಿರಿಯ ನಾಗರಿಕರಿಗೆ. ಅದು 60+ ಆಗಿರಬೇಕು ಅಂಥವ್ರಿಗಂತೂ ಇದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಗೌರ್ಮೆಂಟ್ ಅವರು ಅಟಲ್ ಪೆನ್ಷನ್ ಯೋಜನಾ ಅಂತ ಸ್ಟಾರ್ಟ್ ಮಾಡಿದ್ದಾರೆ, APY scheme ಅಂತ, atal pension Yojana ಅಂತ. ಸೊ ಇದು ಯಾರ್ಯಾರಿಗೆ ಅಂತ ಅಂದರೆ ಕಾರ್ಮಿಕರಿಗೆ, ಮತ್ತು ದಿನ ಕೂಲಿ ಮಾಡೋರಿಗೆ, ಮತ್ತು ಸೆಲ್ಫ್ ಎಂಪ್ಲಾಯ್ಡ್ಗಳಿಗೆ, ಅಂಥವ್ರಿಗೆ ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಿರ್ತಾರೆ ನೋಡಿ, ಅಂಥವ್ರಿಗೂ ಇದು ತಿಂಗಳ ತಿಂಗಳ ದುಡ್ಡು ಬರೋ ಹಂಗೆ ಮಾಡಬೇಕು 60+ ಇಯರ್ಸ್ ಆದಮೇಲೆ ಅಂತ ಅವರೇ ಇನ್ವೆಸ್ಟ್ ಮಾಡೋದು. ಅಂದರೆ ತಿಂಗಳ ತಿಂಗಳ ದುಡ್ಡು ಹಾಕೋದು. ಅದು ಇವಾಗ 40 ಇಯರ್ಸ್ ಒಳಗಡೆ ಅಪ್ಲೈ ಮಾಡಬೇಕು. 20 ಇಯರ್ಸ್ ನೀವು ಇವಾಗ 3,000 4,000 ತಿಂಗಳ ತಿಂಗಳ ಹಾಕ್ಕೊಂಡು ಹೋದರೆ ಅದೆಲ್ಲ ಸೇರಿಕೊಂಡು 20 ಇಯರ್ಸ್ ಆದಮೇಲೆ ನಿಮಗೆ 60 ಇಯರ್ಸ್ ಆಗತ್ತೆ ಅಂತ ಆಗುತ್ತಲ್ಲ, ಆವಾಗ ನಿಮಗೆ ಆ ದುಡ್ಡು ರಿಟರ್ನ್ ಆಗಿ ಪೆನ್ಷನ್ ಥರ ಬರುತ್ತೆ. ನೀವು ಇರೋ ತನಕ ಲೈಫ್ ಲಾಂಗ್ ಇದು ಇರುತ್ತೆ, ಆಯಿತಾ? ಸೊ ಇದು ಹೇಗೆ ಅಪ್ಲೈ ಮಾಡೋದು, ಯಾವ ಥರ, ಇದ್ರ ಬಗ್ಗೆ ಡೀಟೇಲಾಗಿ, ಈ ಸ್ಕೀಮ್ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ವೀಕ್ಷಕರೇ, ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಅಂದರೆ, ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ. ಆ್ಯಂಡ್ ನನ್ನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಅನ್ನೋದನ್ನು ಕೊಡಿ, ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೇಗಿತ್ತು ನನ್ನ ವೀಡಿಯೋ. ಮತ್ತು ನಿಮಗೆ ಏನಾದರೂ ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಗೊತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ಹಾಕಿ, ಸೊ that next ನಾನು ಯಾವುದಾದ್ರೂ ಮಾಡ್ತೀನಲ್ಲ ವೀಡಿಯೋಲಿ ಅದನ್ನು ಅಪ್ಡೇಟ್ ಆಗಿ ಕೊಡ್ತೀನಿ, ಆಯಿತಾ? ಲೈಕ್ ಮಾಡಿಕೊಂಡು, ಶೇರ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋವನ್ನು ನೋಡಿ. ಓಕೆ, thank you. Continue ಮಾಡೋಣ ಬನ್ನಿ. ಈ APY ಸ್ಕೀಮಲ್ಲಿ ಏನಂದರೆ 60 ಇಯರ್ಸ್ ಆದಮೇಲೆ ನಿಮಗೆ ಸ್ಟೇಬಲ್ ಆಗಿ ತಿಂಗಳ ತಿಂಗಳ ಇಷ್ಟು 1,000ರಿಂದ 5,000 ತನಕ ದುಡ್ಡು ಬರ್ತಾ ಹೋಗುತ್ತೆ. ನಿಮಗೆ 1,000ರಿಂದ 5,000 ಹೇಗೆ ಅಂತ ಹೇಳಿದ್ರೆ, ನೀವೇನಾದರೂ ಇನ್ವೆಸ್ಟ್ಮೆಂಟ್ ಕಮ್ಮಿ ತೊಗೊಂಡಿದ್ರೆ ಮತ್ತು ಟೈಮ್ ಡ್ಯೂರೇಷನ್ ಕಮ್ಮಿ ಅನ್ನೋದಿದ್ರೆ ನಿಮ್ಮ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ನಿಮಗೆ ಪೆನ್ಷನ್ನ ಕೊಡ್ತಾರೆ. ಏನು 5,000 ಫಿಕ್ಸು ಅಂತ ಇಲ್ಲ. ಸೊ 1,000ಇಂದ 5,000 ಎವ್ರಿ ಮಂತು ನಿಮಗೆ ದುಡ್ಡು ಬರುತ್ತೆ. ಅದು ನೀವು ಕಟ್ಕೊಂಡು ಹೋಗೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ವರ್ಷ ಕಟ್ಟಿದ್ದೀರಾ, ಎಷ್ಟನೇ ವಯಸ್ಸಲ್ಲಿ ತೊಗೊಂಡಿರೋದು ಅಂತ. ಸೊ ನೀವು ಚಿಕ್ಕ ವಯಸ್ಸಲ್ಲೇ ತೊಗೊಂಡ್ರೆ ಒಳ್ಳೆಯದು. ಇದು 18ರಿಂದ 40 ಇಯರ್ಸ್ ತನಕನೂ ನಿಮಗೆ ಪೆನ್ಷನ್ನು ಬರೋ ಥರ ಮಾಡ್ಕೋಬೇಕಂದ್ರೆ 18 ಇಯರ್ಸಿಂದನೇ ನೀವು ಅಪ್ಲೈ ಮಾಡ್ಕೋಬೋದು. ಸೊ 18ಇಂದನೇ ಸ್ಟಾರ್ಟ್ ಮಾಡ್ಕೊಂಡ್ರೆ ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದರೆ, ಟೈಮ್ ಡ್ಯೂರೇಷನ್ನು ಜಾಸ್ತಿ ಇದ್ದರೆ ನಿಮಗೆ ಪೆನ್ಷನ್ ಬರೋದು ಜಾಸ್ತಿ ಇರೋದು. ಈಗ ಕಮ್ಮಿ ಡ್ಯೂರೇಷನ್, ಇವಾಗ 40 ವರ್ಷ ಆಯಿತು, ನಾನು ಇವಾಗ ಅಪ್ಲೈ ಮಾಡ್ತೀನಿ ಅಂದರೆ ಒಂದು 20 ವರ್ಷ ಆದಮೇಲೆ ದುಡ್ಡು ಬರಲಿ ಅಂದರೆ, ಸೊ ನಿಮ್ಗೆ ಕಮ್ಮಿ ಡ್ಯೂರೇಷನ್ ಇರುತ್ತೆ. ಸೊ ನಿಮ್ಮದು ಅಮೌಂಟು ಕಮ್ಮಿ ಹಾಕ್ತಿರ್ತೀರ ಅಂದರೆ ನಿಮಗೆ ಕಮ್ಮಿ ಪೆನ್ಷನ್ ಬರೋ ಥರ ಮಾಡಿದ್ದಾರೆ. ಸೊ ಈ APY scheme 60+ ಅವ್ರಿಗೆ ಮಾತ್ರ ಅದು ಪೆನ್ಷನ್ ಥರ ಬರಬೇಕು ಅಂತ ಮಾಡಿದ್ದಾರೆ. ಸೊ ಈ ಡೀಟೇಲ್ ಏನಂದರೆ, ಇದ್ರ ಬಗ್ಗೆ ಡೀಟೇಲ್ ಹೇಳ್ತೀನಿ ನೋಡಿ. ಮೆಂಬರ್ಸು ತಿಂಗಳ ತಿಂಗಳ 1000 ರೂಪಾಯಿಂದ 5000 ರೂಪಾಯಿ ಬೇಸ್ ಇನ್ವೆಸ್ಟ್ಮೆಂಟು ಮಾಡ್ಕೋಬೋದು, ಆಯಿತಾ? ಎಷ್ಟು ಬೇಕು ಅನ್ನೋದನ್ನು ಇನ್ವೆಸ್ಟ್ಮೆಂಟ್ನ ಮಾಡ್ಕೋಬೋದು. ಇದು ಏನಂದರೆ ಏಜು ಮತ್ತು ಟೈಮು ಇಂದ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಎಷ್ಟು ಕೊಡಬೇಕು ದುಡ್ಡು, ಎಷ್ಟು ಪೆನ್ಷನ್ ಅನ್ನೋದು ಕೊಡಬೇಕು ಅಂತ ನೋಡ್ಕೋತಾರೆ. ಒಂದು ಏಜ್ ನೋಡ್ತಾರೆ, ನಿಮ್ಮ ಏಜು 18 to 40 ಒಳಗಡೆ ಯಾವಾಗಾದರೂ ಅಪ್ಲೈ ಮಾಡ್ಬೋದು. ನಿಮ್ಮ ಏಜ್ ಎಷ್ಟಿದೆ, ಎಷ್ಟು ವರ್ಷ ನೀವು ದುಡ್ಡು ಕಟ್ತೀರಾ ಅಂತ ನೋಡಿಕೊಂಡು ಅವರು ನಿಮಗೆ ಪೆನ್ಷನ್ ಅನ್ನೋದನ್ನು ಕೊಡ್ತಾರೆ. ಸೊ ಇದ್ರ ಎಲಿಜಿಬಿಲಿಟಿ ಏನಪ್ಪ ಅಂತ ಹೇಳಿ ಇಷ್ಟೋ ತನಕ ಹೇಳೋದ್ನಲ್ಲ, 18 ವರ್ಷದಿಂದ 40 ವರ್ಷದ ತನಕನೂ ನೀವು ಯಾರು ಎಲಿಜಿಬಲ್ ಇದ್ದೀರೋ, ಯಾರ್ಯಾರಿಗೆ ಬೇಕು ಅಂತ ಇರುತ್ತೋ ಸೊ ಅವರೆಲ್ಲ ಅಪ್ಲೈ ಮಾಡ್ಬೋದು. ಆಫ್ಕೋರ್ಸ್ 18 ವರ್ಷಕ್ಕೆ ಯಾರೂ ಅಪ್ಲೈ ಮಾಡಲ್ಲ. ಮೇ ಬಿ ಲೈಕ್ 30 years ಆದಮೇಲೆ ನೀವು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಸೇವಿಂಗ್ಸ್ ಅಂತ ಮಾಡ್ಕೊಂಬಂದಾಗ ಆಗ್ತದೆ. ಒಂದೊಂದು ಸಾವಿರ ರೂಪಾಯಿ, 2-2 ಸಾವಿರ ರೂಪಾಯಿ ತಿಂಗಳ ತಿಂಗಳ ಇಟ್ಕೊಂಡು ಹೋದರೆ ಬ್ಯಾಂಕಲ್ಲಿ 60 ವರ್ಷ ಆದಮೇಲೆ ಅವರೇ ನಿಮಗೆ ಈ ಸ್ಕೀಮಲ್ಲಿ ನಿಮಗೆ ದುಡ್ಡು ಕೊಡ್ತಾ ಹೋಗ್ತಾರೆ. APY ಸ್ಕೀಮಲ್ಲಿ ನಿಮಗೆ ದುಡ್ಡು ಕೊಡ್ತಾ ಹೋಗ್ತಾರೆ. ಸೊ ಇದು ಏನು ಮಾಡಬೇಕು ಅಂದರೆ ಬ್ಯಾಂಕ್ ಅಕೌಂಟ್ ಇರಬೇಕು ನಿಮಗೆ. ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅನ್ನೋದು ಒಂದು ಇರಬೇಕು. ಯಾವುದಾದ್ರೂ ಬ್ಯಾಂಕ್ ಆದರೂ ಸರಿ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅನ್ನೋದು, ಸೇವಿಂಗ್ಸ್ ಬ್ಯಾಂಕ್ ಅಂತ ನೀವು ಮಾಡಿರಬೇಕು ಆ ಬ್ಯಾಂಕಲ್ಲಿ. ಓಕೆ, ಹೇಗಪ್ಪ ಅಪ್ಲೈ ಮಾಡೋದು ಅಂತ ಅಂದರೆ ಇದು ಆನ್ಲೈನ್ ಅಪ್ಲೈ ಮಾಡೋದು. ಸೊ ಆನ್ಲೈನ್ ಅಂದರೆ ನೀವು ಏನು ಮಾಡಬೇಕಂದ್ರೆ ಈಸಿ, ನಿಮ್ಮ ಬ್ಯಾಂಕ್ ಹತ್ರ, ನಿಮ್ಗೆ ಯಾವ ಹತ್ತಿರ ಬ್ಯಾಂಕ್ ಇದೆ ಆ ಬ್ಯಾಂಕಿಗೆ ಹೋಗಿ ನೀವು ಅಲ್ಲಿ ಒಂದು ಸೇವಿಂಗ್ಸ್ ಅಕೌಂಟನ್ನ ನೀವು ಓಪನ್ ಮಾಡಬೇಕಾಗತ್ತೆ. ಸೇವಿಂಗ್ಸ್ ಅಂತ ಓಪನ್ ಮಾಡಿ ಅದ್ರ ಡೀಟೇಲ್ನ ಇಟ್ಕೊಂಡಿರ್ಬೇಕಾಗತ್ತೆ. ಅಂದರೆ ಬ್ಯಾಂಕ್ ಹೆಸರು ಮತ್ತು IFSC ಕೋಡು ಮತ್ತು ನಿಮ್ಮ ಅಕೌಂಟ್ ನಂಬರು ಎಲ್ಲ ಇಟ್ಕೋಬೇಕು. ಅದು ಅಪ್ಲೈ ಮಾಡೋದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ಸೊ ಇನ್ವೆಸ್ಟ್ಮೆಂಟು ಮತ್ತು ಇನ್ಸ್ಟಾಲ್ಮೆಂಟ್ ಯಾವ ಥರ ಅಂತ ಅಂದರೆ, ಮೆಂಬರು ತಿಂಗಳ ತಿಂಗಳ ನೀವು ಯಾರೇ ಇರ್ತೀರಾ, ಯಾರು ಅಪ್ಲೈ ಮಾಡಿರ್ತೀರ, ಆ ಮೆಂಬರ್ ಏನು ಮಾಡಬೇಕು, ತಿಂಗಳ ತಿಂಗಳ ನೀವು ಕಟ್ಕೊಂಡು ಹೋಗಬೇಕು, ದುಡ್ಡನ್ನು ಕಟ್ಕೊಂಡು ಹೋಗಬೇಕು. ದುಡ್ಡು ಕಟ್ಟಬೇಕು ಏನು ಅಂತ ನಿಮಗೆ ಬ್ಯಾಂಕ್ ಅವರು ಡೀಟೇಲಾಗಿ ಹೇಳ್ತಾರೆ. ಹೆಂಗೆ ಅಂದರೆ, ನೀವು ಯಾವುದೋ ಪೆನ್ಷನ್ ಹೇಳಿರ್ತೀರಲ್ಲ, ನಮಗೆ ಇಷ್ಟು ದುಡ್ಡು ಬರಬೇಕು, ತಿಂಗಳ ತಿಂಗಳ 5,000 ಬರಬೇಕು ಅಂತಂದರೆ, ಸೊ ಅವರು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾರೆ, ನೀವು ಎಷ್ಟು ಕಟ್ಕೊಂಡು ಹೋಗಬೇಕು, ತಿಂಗಳ ತಿಂಗಳ ಎಷ್ಟು ಕಟ್ಕೊಂಡು ಹೋದರೆ ನಿಮ್ಗೆ ಇಷ್ಟು ದುಡ್ಡು ಸಿಗತ್ತೆ ಅಂತೆಲ್ಲ ಅವರು ಡೀಟೇಲಾಗಿ ಹೇಳ್ತಾರೆ. ಸೊ ಆ್ಯಂಡ್ ಏನಂದರೆ, ಇದು ಮಿನಿಮಮ್ ಅಮೌಂಟ್ ಪೀರಿಯಡ್ ಏನಿರುತ್ತೆ, 20 ವರ್ಷ ನೀವು ಕಟ್ಟಬೇಕು. 20 ವರ್ಷ ಕಟ್ಟಿದ್ರೆ, ಇವಾಗ 40 ವರ್ಷ ಇರ್ತೀರ ಅಂತ ಅಂದ್ಕೊಳ್ಳಿ, 20 ವರ್ಷ ನೀವು ಕಟ್ಟಿದ್ರೆ 60 ವರ್ಷ ನಿಮಗೆ ಸ್ಟಾರ್ಟ್ ಆಗುತ್ತೆ. ಅದೇ ನೀವೇನಾದರೂ ಇನ್ನು 30 ವರ್ಷ, ಇನ್ನೊಂದು 30 ವರ್ಷ ಕಟ್ಟಿದ್ರೆ ನಿಮಗೆ 60+ ಆದಮೇಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಮಿನಿಮಮ್ ಅಮೌಂಟು ನೀವು ಮಿನಿಮಮ್ ಇಯರ್ ಏನಂದರೆ 20 ಇಯರ್ಸ್ ತನಕ ನೀವು ದುಡ್ಡು ಕಟ್ಟಲೇಬೇಕು. ಅದರಿಂದ ನಿಮಗೆ ಏನೂ ಲಾಸ್ ಆಗಲ್ಲ. ಅದೇ ನಿಮ್ಗೆ ಆಗೋ ಅಷ್ಟು 2000 ಕಟ್ಟೋಕ್ಕಾಗತ್ತಾ ಪರ್ ಮಂತ್ ಅಷ್ಟೇ. ಸೊ 2000 ಕಟ್ಟೋಕ್ಕಾಗತ್ತಾ, ಇಲ್ಲ 3000 ಕಟ್ಟೋಕ್ಕಾಗತ್ತಾ, ಇಲ್ಲ 10,000 ಕಟ್ಟೋಕ್ಕಾಗತ್ತಾ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತಿಂಗಳ ತಿಂಗಳ ಕಟ್ಕೊಂಡು ಹೋಗಬೇಕು. ಅದು 60+ ಇಯರ್ಸ್ ಆದಮೇಲೆ ನಿಮಗೆ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ 20 ವರ್ಷ ಕಟ್ಟಿದ್ಮೇಲೆ 60+ ಆಯಿತು ಅಂದಮೇಲೆ ನಿಮಗೆ ಪೆನ್ಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಯಾಕಪ್ಪ ಬೇಕು ನಮಗೆ, ಇದು ಏನಕ್ಕೆ ಬೇಕು, ರಿಟೈರ್ಮೆಂಟ್ ಆದಮೇಲೆ ಪೆನ್ಷನ್ ಯಾಕೆ ಬೇಕು ಅಂತಂದರೆ ಆಬ್ವಿಯಸ್ಲಿ ಬೇಕೇ ಬೇಕು. ನಿಮಗೆ ನೆಸೆಸರಿ ನೀಡ್ಸ್ ಬೇಕು, ಮತ್ತು ಈಸಿ ಲೈಫ್ ಮ್ಯಾನೇಜ್ಮೆಂಟ್ಗೆ ಸ್ವಲ್ಪ ಒಂದು ₹5000 ಬರ್ತಿದೆ ಅಂದರೆ ನಿಮಗೆ ಈಸಿ ಇರುತ್ತೆ ಅಲ್ಲ. ಸೊ ಈಸಿ ಲೈಫ್ ಮ್ಯಾನೇಜ್ ಮಾಡೋಕ್ಕೆ, ಆಮೇಲೆ ರೆಗ್ಯುಲರ್ ಆಗಿ ಇನ್ಕಮ್ ಅಂತ ಬಂದರೆ you can have it like ನಿಮ್ಮ ಮೆಡಿಕಲ್ ಏನಾದರೂ ಒಂದು ಸ್ವಲ್ಪ ಅಸಿಸ್ಟೆಂಟ್ ಬೇಕಂದರೆ ಮೆಡಿಕಲ್ಗೆಲ್ಲ ದುಡ್ಡು ಖರ್ಚು ಮಾಡೋದೆಲ್ಲ ತುಂಬ ಇರುತ್ತೆ. 60+ ಆದಮೇಲೆ ಏನೋ ಒಂದಲ್ಲ ಒಂದು ಇರುತ್ತೆ. ಸೊ ಅದಕ್ಕೂ ಎಲ್ಲ ಹೆಲ್ಪ್ ಆಗುತ್ತೆ. ಮತ್ತು ಹೆಲ್ಪ್ಫುಲ್ ಫಾರ್ ಪ್ರೈವೇಟ್ ಎಂಪ್ಲಾಯೀಸ್, ಯಾರೇ ಪ್ರೈವೇಟ್ ಎಂಪ್ಲಾಯಿಗಳಿದ್ರು ಅಷ್ಟೇ ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಅಗ್ರಿಕಲ್ಚರಲ್ ವರ್ಕರ್ಸ್ಗೆ, ಇವಾಗ ಹೊಲ ಉಳ್ತಿರ್ತೀರ ಅವ್ರುಗಳಿಗೂ ಎಲ್ಲ ದುಡ್ಡು ಬೇಕು, ತಿಂಗಳ ತಿಂಗಳ ಅನ್ನೋದು ಏನೋ ಒಂದು ಸ್ವಲ್ಪ ಬೇಕು. 60+ ಇಯರ್ಸ್ ಆದಮೇಲೆ ಅದೇ ಥರ ಶಕ್ತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಅವ್ರಿಗೂ ಎಲ್ಲ, ರೈತರಿಗೂ ಎಲ್ಲ ದುಡ್ಡು ಬೇಕಾಗುತ್ತೆ. ಸೊ ಅಂಥವ್ರು ಈ ಸ್ಕೀಮ್ನ ಯೂಸ್ ಮಾಡ್ಕೋಬೋದು. ಇಲ್ಲ ಸೆಲ್ಫ್ ಎಂಪ್ಲಾಯ್ಮೆಂಟ್ ಇರುತ್ತೆ, ನೀವು ಮನೇಲೆ ಕೂತ್ಕೊಂಡೇನೋ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿರ್ತೀರ, ಅಥವಾ ಓನ್ ಬಿಸ್ನೆಸ್ ಇಟ್ಕೊಂಡಿರ್ತೀರ, ಬಟ್ ಅದೇನೋ ಅಷ್ಟಕ್ಕಷ್ಟೇ ನಡೀತಿರತ್ತೆ ಅಂದಾಗ ನಿಮಗೆ 60+ ಇಯರ್ಸ್ ಆದಮೇಲೆ ನಿಮ್ಗೆ ಅದು ಒಂಥರ ಪ್ಲಸ್ ಪಾಯಿಂಟ್ ಅನ್ನೋ ಥರ ಆಗುತ್ತೆ. ಇಲ್ಲ ಅನ್ಆಥರೈಸ್ ಸೆಕ್ಟರ್ಸ್, ನಿಮ್ಗೆ ಯಾವುದೋ ಬೇರೆ ಕೆಲಸಗಳು ಮಾಡ್ತಾಯಿದೆ, ಸೊ ಅಂಥವ್ರಿಗೂ ಇದು ಸ್ಕೀಮು ತುಂಬಾ ಹೆಲ್ಪ್ ಆಗುತ್ತೆ ಆಯಿತಾ. ಏನು ಇಂಥವ್ರಿಗೆ ಅಷ್ಟೇ ಈ ಥರ ಹೆಲ್ಪ್ ಆಗುತ್ತೆ ಅಂದರೆ ದುಡ್ಡು ಯಾವುದೇ ಟೈಮ್ ಆದರೂ ದುಡ್ಡು ಬೇಕೇ ಬೇಕು. ಸೊ ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಮತ್ತು ಇದು ಅಪ್ಲಿಕೇಶನ್ ಪ್ರೊಸೀಜರ್ ಹೇಗೆ ಅಂತ ಅಂದರೆ, ಫಸ್ಟು ನೀವು ಬ್ಯಾಂಕಿಗೆ ಹೋಗಿ ಫಾರ್ಮ್ ಫಿಲ್ ಮಾಡಬೇಕು. ಯಾವುದು ಅಟಲ್ ಪೆನ್ಷನ್ ಯೋಜನಾ APY form ಕೊಡಿ ಅಂದರೆ ಫಾರ್ಮ್ ಕೊಡ್ತಾರೆ. ಫಾರ್ಮ್ನ ಫಿಲ್ ಮಾಡಿ ನೀವು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕು. ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂದರೆ Aadhaar card, PAN card, account detail, ಮೂರೇ ಮೂರು ಬೇಕಾಗಿರೋದು. ಸೊ ಆಧಾರ್ ಕಾರ್ಡ್ ಬೇಕು, ಪ್ಯಾನ್ ಕಾರ್ಡ್ ಬೇಕು, ಮತ್ತು ಬ್ಯಾಂಕ್ ಅಕೌಂಟ್ ಡೀಟೇಲ್ ಬೇಕು. ಸೊ ಅದು ಮೂರು ನೀವು ಡಾಕ್ಯುಮೆಂಟ್ಸ್ನ ಫಿಲ್ ಮಾಡಿ ಅವ್ರಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. So pay monthly instalment on due date. So due date ಏನಿರುತ್ತೆ ನೀವು ಅದನ್ನು ಪೇ ಮಾಡಬೇಕು. ಅದರಷ್ಟು ಒಳಗಡೆನೆ ನೀವು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೇಕು. ಇವಾಗ ಮುಂದಿನ ತಿಂಗಳ 15ನೇ ತಾರೀಕು ಅಂತ ಇದ್ದರೆ 15ನೇ ತಾರೀಕು ಒಳಗಡೆ ನೀವು ಆ ದುಡ್ಡನ್ನ ಕಟ್ಟಿರಬೇಕು. ಸೊ ಆ ತಿಂಗಳದು ಅಪ್ಡೇಟ್ ಆಗುತ್ತೆ, ಈ ತಿಂಗಳು ಕೊಟ್ಟಿದ್ದಾರೆ ಅಂತ. ಸೊ ಇದರಲ್ಲಿ ಏನಪ್ಪ ನಿಮಗೆ ಯಾಕೆ ಈ ಥರ ಯೋಜನೆ ಬೇಕು ಅಂತ ಅಂದರೆ, ನಿಮಗೆ ಒಂದು ಫೈನಾನ್ಷಿಯಲ್ ಭದ್ರತೆ ಅನ್ನೋದಿರುತ್ತೆ. 60+ ಇಯರ್ಸ್ ಆದಮೇಲೆ ಯಾರಿಗೇ ಆದ್ರೂ ತುಂಬ ಕಷ್ಟ ಅನ್ನೋದಿರುತ್ತೆ. ಹೆಲ್ತ್ ಆಗ್ಬೋದು, ಲೈಫ್ ಆಗ್ಬೋದು, ಯಾವುದಾದ್ರೂ ಸರ್ವಿಸ್ ಟೈಮಲ್ಲಿ ಇದ್ದಷ್ಟು ಈಸಿಯಾಗಿ ರಿಟೈರ್ಮೆಂಟ್ ಟೈಮಲ್ಲಿ ಇರಲ್ಲ. ಸೊ ಅಂಥವರು ಇದನ್ನು ಯೂಸ್ ಮಾಡಿಕೊಂಡು ಹಾಯಾಗಿ ಮಾಡ್ಬೋದು. ಯಾಕಂದರೆ ಫೈನಾನ್ಷಿಯಲ್ ಭದ್ರತೆ ಅನ್ನೋದು ಒಂದಿರತ್ತೆ, ಆಯಿತಾ? ಬೇಕಾದಾಗ ಮತ್ತು ಒಂದು ಸ್ವಲ್ಪ ಕಂಫರ್ಟಬಲ್ ಲೈಫ್ ಇರುತ್ತೆ. ದುಡ್ಡು ಕಂಡ ತಕ್ಷಣ ಸ್ವಲ್ಪ ಕಂಫರ್ಟ್ ಅನ್ನೋದು ಸಿಕ್ಕೇ ಸಿಗತ್ತೆ ಯಾರಿಗಾದ್ರು. ಸೊ ಕಂಫರ್ಟಬಲ್ ಲೈಫ್ ಅನ್ನೋದು ಇರುತ್ತೆ. ಬಟ್ ಏನಂದರೆ ಒಂದು ಹೇಳ್ತೀನಿ, ಮಿನಿಮಮ್ ಏಜ್ ನಿಮ್ಗೆ ಏನೇ ಇರುತ್ತೆ ಅವರು ದಯವಿಟ್ಟು ಅಪ್ಲೈ ಮಾಡಿ. ಸೊ ಈ ಅಪ್ಲೈ ಮಾಡಿದಷ್ಟು ನೀವು ಎಷ್ಟು ಲಾಂಗ್ ಡ್ಯೂರೇಷನ್ ನೀವು ಕಟ್ಕೊಂಡು ಹೋಗ್ತೀರೋ ಅಷ್ಟೇ ಒಳ್ಳೆಯದು ನಿಮಗೆ, ನಿಮ್ಗೆ ಅಷ್ಟು ಪೆನ್ಷನ್ ಬರುತ್ತೆ. ಸೊ ಇದು pension scheme ಯಾರಿಗಪ್ಪ? ಬರೀ ಕಾರ್ಮಿಕರಿಗೆ ಮತ್ತು ದಿನ ಕೂಲಿ ಮಾಡೋರಿಗೆ, ಸೆಲ್ಫ್ ಎಂಪ್ಲಾಯ್ಡಿಗೆ ಯಾರಾದರೂ ನೀವು ಅಪ್ಲೈ ಮಾಡ್ಕೊಳ್ಳಿ, ಆಯಿತಾ? ಸೊ ಅಪ್ಲೈ ಮಾಡಿ ಈಸಿಯಾಗಿ ನೀವು 60+ ಆದಮೇಲೆ ದುಡ್ಡನ್ನ ನೀವು ಕೈಯಲ್ಲಿ ನೋಡ್ಕೋಬೋದು. ಓಕೆ, ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇಷ್ಟ ಆಗಿತ್ತು ನನ್ನ ವಿಡಿಯೋ. ನಿಮ್ಗೆ ಇಷ್ಟವಾಗಿದೆ ಒಂದು ಪುಟ್ಟ ಲೈಕ್ ಅನ್ನೋದು ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you.